ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ನಿಮಗೆ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಚಕ್ಕೋಲಿನ ಹೇಳ್ಕೊಡ್ತಾ ಇದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ ಒತ್ತಿ ಒಂದು ಲೈಕ್ ಮಾಡಿ. ಬನ್ನಿ, ಇವಾಗ ಯಾವ ರೀತಿ ಮಾಡೋದು ಅಂತ ನಿಮಗೆ ನಾನಿಲ್ಲಿ ತೋರಿಸ್ಕೊಡ್ತೀನಿ. ನೋಡಿ, ನಾನಿಲ್ಲಿ ಗೋಧಿ ಹಿಟ್ಟನ್ನ ಕಲಸಿ ಇಟ್ಕೊಂಡಿದ್ದೀನಿ. ಗಟ್ಟಿಯಾಗಿ ಗೋಧಿ ಹಿಟ್ಟನ್ನ ಕಲಸಿ ಇಟ್ಕೋಬೇಕು, ಮೆತ್ತಗಿರಬಾರ್ದು, ಗಟ್ಟಿ ಇರಬೇಕು. ಈ ರೀತಿ ಗಟ್ಟಿಯಾಗಿ ಗೋಧಿ ಹಿಟ್ಟನ್ನ ಕಲಸಿ ಇಟ್ಕೋಬೇಕು. ನಾನಿಲ್ಲಿ ಬೆಲ್ಲ ನೋಡಿ ಪುಡಿ ತೊಗೊಂಡಿದ್ದೀನಿ, ಅಂದರೆ ಪೌಡ್ರದ್ದು ಬೆಲ್ಲ ತೊಗೊಂಡಿದ್ದೀನಿ, ಪುಡಿ ಮಾಡಿರೋದು. ಇವಾಗ ಇಲ್ಲಿ ಏಲಕ್ಕಿನ ಕುಟ್ಟಿ ಇಟ್ಕೊಂಡಿದ್ದೀನಿ, ನಾನು ಸಿಪ್ಪೆ ಸಮೇತ ಹಾಕ್ತಾಯಿದ್ದೀನಿ ಇಲ್ಲಿ. ಮತ್ತು ರುಬ್ಬಿ ಇಟ್ಕೊಂಡಿದ್ದೀನಿ ಕಾಯಿನ, ಒಂದು ತೆಂಗಿನಕಾಯಿನ ಫುಲ್ಲು ರುಬ್ಬಿ ಇಟ್ಕೊಂಡಿದ್ದೀನಿ. ಅದರಿಂದ ಇವಾಗ ಹಾಲು ತೆಗಿಬೇಕು. ಆ ಹಾಲು ಹಾಕೋದ್ರಿಂದ ಚಕ್ಕೋಲಿ ತುಂಬ ಟೇಸ್ಟಾಗಿ ಬರುತ್ತೆ. ಕೆಲವೊಬ್ಬರಿಗೆ ಚಕ್ಕೋಲಿ ಅಂದರೆ ಅರ್ಥ ಆಗಲ್ಲ. ನಮ್ಮ ಉತ್ತರ ಕರ್ನಾಟಕ ಕಡೆ ನಾವು ಹಾಗೆ ಹೇಳೋದು ಚಕ್ಕೋಲಿ ಅಂತ, ಬಿಜಾಪುರ ಸೈಡು ಚಕ್ಕೋಲಿ ಅಂತಲೇ ಹೇಳೋದು. ಆದರೆ ಕೆಲವೊಂದು ಕಡೆ ಆ ಚಕ್ಕೋಲಿಗೆ ಅದೇ ಸ್ವೀಟಿಗೆ ಬೇರೆ ಹೆಸರೆಲ್ಲ ಕರೀತಾರೆ. ಹಾಗಾಗಿ ಇದು ಸ್ವೀಟ್ ಇರುತ್ತೆ. ಸ್ವೀಟ್ ಮಾಡೋದು ಇದು ಚಕ್ಕೋಲಿ ಅಂದರೆ ಒಂದು ಸ್ವೀಟು ತುಂಬ ಚೆನ್ನಾಗಿರುತ್ತೆ, ತುಂಬ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದಿದು. ತುಂಬ ಅವಾಗಿನ ಕಾಲದಲ್ಲಿ ಜಾಸ್ತಿ ಮಾಡಿ ಕೊಡ್ತಾಯಿದ್ರು ಗಂಡು ಮಕ್ಕಳಿಗೆ, ದುಡಿಯೋರಿಗೆಲ್ಲ ಶಕ್ತಿ ಬರುತ್ತೆ ಅಂತ ತುಪ್ಪ ಹಾಕಿ ಮಾಡಿ ಕೊಡ್ತಾಯಿದ್ರು, ಹಾಲು ತುಪ್ಪ ಹಾಕಿ ಕೊಡ್ತಾಯಿದ್ರು. ಅದಕ್ಕೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದಿದು. ಈ ರೆಸಿಪಿನ ನಾನು ಅದಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಕಾಯಿ ಹಾಲನ್ನ ಸೋದಿಸ್ಕೊಂಡು ಅದೇನು ಬರುತ್ತೋ ಮೇಲೆ ಇರೋದು ತೆಂಗಿನಕಾಯಿ ಅದೆಲ್ಲ ತೆಗಿತಾ ಇದ್ದೀನಿ. ಅದನ್ನು ತಕ್ಕೊಂಡು ಹಾಳು ಮಾಡೋದು ಬೇಡ, ಅದನ್ನು ಎಸಿಬೇಡಿ. ಅದನ್ನು ಇಟ್ಕೊಂಡು ಪಲ್ಯಕ್ಕೋ ಅಥವಾ ಸಾಂಬಾರಿಗೋ ಇಲ್ಲ ಬೇರೆ ಏನಾದಕ್ಕಾದ್ರೂ ಯೂಸ್ ಮಾಡ್ಕೋಬೋದು, ಅದನ್ನು ವೇಸ್ಟ್ ಆಗಲ್ಲ. ನೋಡಿ, ಇಲ್ಲಿ ಹಾಲು ತಗೊಂಡಿದ್ದೀನಿ. ಇದನ್ನು ನಾನು ಎತ್ತಿಟ್ಕೊತೀನಿ. ಇದರಲ್ಲಿ ನಿಮಗೆ ಇನ್ನೊಂದು ರೆಸಿಪಿನ ನಾನು ಮಾಡಿ ತೋರಿಸ್ತೀನಿ. ಈ ವಿಡಿಯೋದಲ್ಲಿ ಮಾಡಿ ತೋರಿಸಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡಿ ತೋರಿಸ್ತೀನಿ. ನಾನು ಆ ತೆಮ್ಗಿಯಲ್ಲಿ ಎರಡು ತೆಮ್ಗಿ ನೀರನ್ನ ಹಾಕ್ಕೊಂಡಿದ್ದೀನಿ, ಅಂತ ಕಾಯಕ್ಕೆ ಇಟ್ಟಿದ್ದೀನಿ. ನೀರು ಕಾದಿದೆ, ಬೆಲ್ಲನ ಹಾಕ್ತಾಯಿದ್ದೀನಿ. ನಾನು ಅರ್ಧ ಕಪ್ಪು ಬೆಲ್ಲನ ತಗೊಂಡಿದ್ದೆ. ಬೆಲ್ಲನ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಬೆಲ್ಲ ಸೋಸ್ಕೊಳ್ಳೋಕೆ ಏನಿಲ್ಲ, ಚೆನ್ನಾಗಿದೆ, ಬೆಲ್ಲ ಕ್ಲೀನಾಗಿದೆ. ನಾನು ಫಸ್ಟೇ ಮಾಡಿ ನೋಡಿದ್ದೀನಲ್ಲ, ಒನ್ ಟೈಮ್ ಮಾಡಿ ಸೋಸಿ ನೋಡಿದ್ದೀನಿ, ಏನೂ ಇಲ್ಲ, ಕ್ಲೀನಾಗಿದೆ. ಹಾಗಾಗಿ ನಾನು ಹಾಗೆ ಮಾಡ್ತಾಯಿದ್ದೀನಿ. ನೀವೇನಾದರೂ ಬೆಲ್ಲ ಕ್ಲೀನಾಗಿಲ್ಲ ಅಂದರೆ ಒಂದು ಸತಿ ನೋಡಿಕೊಂಡು ಅದನ್ನು ಸೋದಿಸ್ಕೊಳ್ಳಿ, ನೀರನ್ನ ಸೋದಿಸ್ಕೊಂಡು ಹಾಕ್ಕೊಳ್ಳಿ. ಒಂದು ಸ್ಪೂನಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. ತುಪ್ಪ ಇಲ್ಲ ಅಂದರೆ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆನ ತುಪ್ಪನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಕ್ಕೊಳ್ಳಿ, ಎಣ್ಣೆ ಹಾಕ್ಕೊಳ್ಳಿ ತುಪ್ಪ ಇಲ್ಲ ಅಂದರೆ. ಇವಾಗ ನಾನು ಸ್ವಲ್ಪ ಕೈಗೆ ಎಣ್ಣೆನ ಹಚ್ಕೊಂಡು ಇವಾಗ ನಾನು ಚಪಾತಿ ಥರ ದೊಡ್ಡದಾಗಿ ಲಟ್ಟಿಸ್ಕೋತೀನಿ. ಇದು ಮಕ್ಕಳಿಗೆ ಕೂಡ ಇಷ್ಟ ಆಗುತ್ತೆ. ಯಾವಾಗಾದರೂ ಸ್ವೀಟ್ ತಿನ್ಬೇಕಂದಾಗ ನೀವು ಸುಲಭವಾಗಿ ಕೂಡ ಇದನ್ನು ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಟೇಸ್ಟ್ ಕೂಡ ಹಾಗೇ ಇರುತ್ತೆ. ನೀವು ಈಜಿ ಆಗಿ ಮಾಡ್ಕೋಬೋದು ಇದನ್ನು, ತುಂಬ ಟೈಮ್ ಏನು ತೊಗೊಳ್ಳಲ್ಲ, ಬೇಗನೆ ಆಗಿಬಿಡುತ್ತೆ.
ಈ ರೀತಿ ಚಪಾತಿ ಥರ ನೀವು ರೌಂಡಾಗಿ ದೊಡ್ಡದಾಗಿ ಲಟ್ಟಿಸ್ಕೊಂಡ್ರೆ ಆದಷ್ಟು ಬೇಗ ಆಗಿಬಿಡುತ್ತೆ ನಿಮಗೆ. ಸಣ್ಣ ಸಣ್ಣದಾಗಿ ಮಾಡ್ಕೊಳ್ಳೋದಕ್ಕಿಂತ ದೊಡ್ಡ ಉಂಡೆ ತೊಗೊಂಡ್ಬಿಟ್ಟು ದೊಡ್ಡದಾಗಿ ಲಟ್ಟಿಸ್ಕೊಂಬಿಟ್ರೆ ತುಂಬ ಬೇಗನೆ ರೆಡಿ ಆಗಿಬಿಡುತ್ತೆ ನಿಮಗೆ ಚಕ್ಕೋಲಿ. ಅದನ್ನು ಈ ಥರ ಲೈನ್ ಹಾಕಿ ನೀಟಾಗಿ ಕಟ್ ಮಾಡ್ಕೋಬೇಕು ನೋಡಿ. ಬಾಕ್ಸ್ ಶೇಪಲ್ಲಿ ನಾವು ಇದನ್ನು ಕಟ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಕಟ್ ಮಾಡಿಕೊಂಡು ನೋಡಿ, ಮಕ್ಕಳಿಗೆ ಒಂಥರ ಡಿಸೈನ್ ಆಗಿದ್ರೆ ಇಷ್ಟ ಆಗುತ್ತಲ್ವ, ಹಾಗಾಗಿ ನಾನು ಈ ಥರ ಡಿಸೈನ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಈ ರೀತಿನ ನಾನಿಲ್ಲಿ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಮಕ್ಕಳು ಸ್ವಲ್ಪ ಡಿಸೈನ್ ಆಗಿದ್ರೆ ತಿನ್ನೋಕ್ಕೆ ಇಷ್ಟಪಡ್ತಾರೆ, ಅವ್ರಿಗೂ ಕೂಡ ಖುಷಿ ಆಗುತ್ತೆ. ಏನೋ ಒಂಥರ ಡಿಫ್ರೆಂಟ್ ಆಗಿದೆ ಅಲ್ವಾ, ತಿನ್ನೋಣ ಅನ್ನೋ ಥರ ಖುಷಿ ಆಗುತ್ತೆ. ಹಾಗಾಗಿ ನಾನು ಇದನ್ನು ನಿಮಗೆ ಒಂಥರ ಡಿಫ್ರೆಂಟಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ಮಾಡಿ ನಾವು ಬೆಲ್ಲದ ನೀರೇನು ಕುದಿಸ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಅದಕ್ಕೆ ಹಾಕಿ ಇದನ್ನು ಬೇಯಿಸ್ಕೋಬೇಕು. ಬೇಯ್ದ ತಕ್ಷಣ ಅದನ್ನು ಬೆಲ್ಲ ಎಲ್ಲ ಹಿಡ್ಕೊಂಡಾಗ ನಮಗೆ ತುಂಬ ಚೆನ್ನಾಗಿ ಟೇಸ್ಟಿಯಾದ ಚಕ್ಕೋಲಿನ ರೆಡಿ ಆಗುತ್ತೆ. ಇವಾಗ ನೋಡಿ, ನಾನು ಇನ್ನೊಂದು ಥರನ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ಕೂಡ ಮಾಡ್ಕೋಬೋದು ನೀವು. ಟೈಮ್ ಇದ್ದರೆ ಈ ರೀತಿ ಡಿಸೈನ್ ಆಗಿ ಮಾಡಿಕೊಡಿ ಮಕ್ಕಳಿಗೆ, ಬಾಕ್ಸ್ ಕೂಡ ಹಾಕ್ಕೊಡ್ಬೋದು ನೀವು, ತಿಂತಾರೆ ಖುಷಿಯಿಂದ ಮಕ್ಕಳು. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಚೌಕಂದಿರುತ್ತಲ್ವ, ಅದೇ ರೀತಿ ತಗೊಂಡು ಈ ರೀತಿ ನಾವು ಕೂಡಿಸ್ಕೊಂಡ್ರೆ ನೋಡಿ ಈ ಥರ ಡಿಸೈನ್ ಆಗಿ ನಮಗೆ ಒಂದು ಸ ಡಿಸೈನ್ ಆಗಿ ನಮಗೆ ಸಿಗುತ್ತೆ. ಅದನ್ನು ಮಕ್ಕಳಿಗೆ ಇಷ್ಟ ಆಗುತ್ತೆ. ಈ ರೀತಿ ಎಲ್ಲನೂ ನಾನು ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಚೆನ್ನಾಗಿರುತ್ತೆ, ಮಕ್ಕಳಿಗೆ ಇಷ್ಟ ಆಗುತ್ತೆ ಇದು ಈ ರೀತಿ ನೀವು ಮಾಡಿಕೊಟ್ರೆ. ಮತ್ತು ಇದೇ ರೀತಿ ನೀವು ಮಾಡಿಕೊಂಡು ಈ ತೂತಿರೋ ಚಾಣೆಯಲ್ಲೆಲ್ಲ ಬೇಯಿಸ್ಕೋಬೇಕು. ಇಡ್ಲಿ ಬೇಯಿಸ್ಕೊತಿರಲ್ಲ, ಆ ರೀತಿ ಬೇಯಿಸ್ಕೊಂಡು ನೀವು ಖಾರ ಉಪ್ಪು ಹಾಕಿ ಒಗ್ಗರಣೆ ಕೂಡ ಮಾಡ್ಕೋಬೋದು. ಅದು ಕೂಡ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಅದು ಕೂಡ. ನಾನು ಅದ್ರದ್ದು ಒಂದು ರೆಸಿಪಿ ಹಾಕಿದ್ದೀನಿ, ಯಾರು ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ, ನಿಮಗೆ ಯೂಸ್ ಆಗುತ್ತೆ. ಬೆಳಗಿನ ಬ್ರೇಕ್ಫಾಸ್ಟಿಗೆ ಮಕ್ಕಳಿಗೆ ಅಂತ ಲಂಚ್ ಬಾಕ್ಸಿಗೆ ಅಂತ ತುಂಬ ಟೆನ್ಷನ್ ಇರುತ್ತೆ. ಇದೇ ರೀತಿ ನೀವು ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳಿಗೆ. ಬಾಕ್ಸಿಗೆ ಕೂಡ ನಿಮಗೆ ಬೇಗ ಆಗಿಬಿಡುತ್ತೆ ಬೆಳಿಗ್ಗೆ. ನಿಮಗೆ ಡಿಸೈನ್ ಎಲ್ಲ ಮಾಡೋಕ್ಕೆ ಲೇಟ್ ಆಗುತ್ತೆ, ಇಲ್ಲ ನಾವು ಅರ್ಜೆಂಟಿಗೆ ಮಾಡ್ಕೋಬೇಕಂದ್ರೆ ಈ ಥರ ಏನು ಕಟ್ ಮಾಡ್ಕೊಂಡಿರ್ತಿಲ್ಲ ಚೌಕಾಗಿ, ಇದೇ ರೀತಿಯೇ ನಾವು ಹಾಕ್ಕೊಂಡು ಬೇಯಿಸ್ಕೋಬೋದು. ಅರ್ಜೆಂಟಿಗೆ ಮಾಡಬೇಕು ಅದೆಲ್ಲ ನಮಗೆ ಮಾಡೋಕ್ಕಾಗಲ್ಲ ಅನ್ನೋರು ಈ ರೀತಿ ಕೂಡ ನೀವು ಮಾಡ್ಕೋಬೋದು. ನೋಡಿ, ಇಲ್ಲಿ ಚೆನ್ನಾಗಿ ಕುದಿ ಬರ್ತಾ ಇದೆ ನೋಡಿ. ಇವಾಗ ನೀಟಾಗಿ ಬೆಲ್ಲ ಎಲ್ಲ ಹಿಡ್ಕೊಂಡ್ಮೇಲೆ ಈ ಥರ ಕಲರ್ ಬರುತ್ತೆ ನೋಡಿ. ಎಷ್ಟು ನೀಟಾಗಿ ಕಲರ್ನ ಬೆಲ್ಲದ ಕಲರ್ನ ಹಿಡ್ಕೊಂಡಿದೆ. ಸ್ವಲ್ಪ ಬೆಲ್ಲ ಬ್ಲ್ಯಾಕ್ ಇದೆ, ಆದರೂ ಕೂಡ ಒಂಥರ ಕೆಂಪು ಕಲರ್ ಬಂದಿದೆ ನೋಡಿ. ಚಕ್ಕೋಲಿ ಕುದ್ದು ಬೆಲ್ಲ ಹಿಡ್ಕೊಂಡ್ರೆ ಈ ರೀತಿ ಬರುತ್ತೆ. ನಾನು ಕುಟ್ಟಿ ಇಟ್ಕೊಂಡಿದ್ನಲ್ವ ಏಲಕ್ಕಿ ಪೌಡ್ರು, ಅದನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಅದನ್ನು ನೀಟಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೋಬೇಕು.
ಏಲಕ್ಕಿ ಹಾಕಲೇಬೇಕು ಇದಕ್ಕೆ, ಯಾಕಂದರೆ ಒಂದು ಘಮ ಬರುತ್ತೆ ಏಲಕ್ಕಿ ಹಾಕಿದ್ರೆ, ಬಾಯಿಗೆ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಏಲಕ್ಕಿನ ಹಾಕ್ತಾಯಿದ್ದೀನಿ. ಬೇರೆ ಏನು ಹಾಕೋಕ್ಕಿಲ್ಲ, ಇಷ್ಟೇ ಹಾಕಬೇಕು. ಅದಕ್ಕೆ ಹಾಲು ಮಾಡಿ ಇಟ್ಕೊಂಡಿದ್ವಲ್ಲ ತೆಂಗಿನ ಹಾಲು, ಅದು ಒಂದು ಹಾಕ್ಕೊಂಡ್ರೆ ನಮಗೆ ಇಲ್ಲಿ ಕಂಪ್ಲೀಟಾಗಿ ನಮಗೆ ಚಕ್ಕೋಲಿನ ರೆಡಿ ಆಗುತ್ತೆ. ಇವಾಗ ಇದಕ್ಕೆ ನಾನು ಹಾಲು ಹಾಕ್ತಾಯಿದ್ದೀನಿ. ಮುಂಚೆ ಹಾಲು ಹಾಕ್ಕೊಳಕ್ಕೆ ಹೋಗಬೇಡಿ, ಬೆಲ್ಲದ ನೀರಲ್ಲಿ ಹಾಲು ಹಾಕಬೇಡಿ, ಯಾಕಂದರೆ ಒಡೆದು ತುಂಬ ಚೆನ್ನಾಗಿರಲ್ಲ, ಅದು ಹಾಳಾಗ್ಬಿಡುತ್ತೆ. ಹಾಗಾಗಿ ನೀಟಾಗಿ ಎಲ್ಲ ಚಕ್ಕೋಲಿನ ಕುದ್ದ ಮೇಲೆ ಅದು ಒಂದು ಕಲರ್ ಬಿಟ್ಕೊಳ್ಳುತ್ತೆ ನೋಡಿ, ಕುದ್ದಿದ್ದು ಗೊತ್ತಾಗುತ್ತೆ ನಿಮಗೆ. ಆ ರೀತಿ ಕುದ್ದು ಆದಮೇಲೆ ನಾವು ಬೆಲ್ಲದ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಅದನ್ನು ಎರಡು ನಿಮಿಷ ಕುದಿಯೋಕ್ಕೆ ಬಿಡಬೇಕು. ಮತ್ತೆ ಹಾಲು ಹಾಕ್ಕೊಂಡು ಎರಡು ನಿಮಿಷ ಕುದಿಯೋಕ್ಕೆ ಬಿಟ್ಟರೆ ನಾವು ಚೆನ್ನಾಗಿ ಅದನ್ನು ಹಾಲನ್ನು ಹಿಡ್ಕೊಳ್ಳುತ್ತೆ, ಒಂದು ತಿಕ್ನೆಸ್ ಬರುತ್ತೆ, ಗಟ್ಟಿ ತಿಕ್ನೆಸ್ ಬರುತ್ತೆ, ತುಂಬ ಟೇಸ್ಟಿ ಬರುತ್ತೆ, ಬಾಯಿಗೆ ರುಚಿ ಕೊಡುತ್ತೆ. ಹಾಗಾಗಿ ಎರಡು ನಿಮಿಷ ಅದನ್ನು ಕುದಿಯೋಕ್ಕೆ ಬಿಡೋಣ. ನೋಡಿ, ಎರಡು ನಿಮಿಷ ಆದಮೇಲೆ ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ರೆಡಿಯಾಗಿದೆ ನಮಗೆ ಚಕ್ಕೋಲಿ. ನಿಮಗೆ ಇಲ್ಲಿ ಸರ್ವ್ ಮಾಡಿ ನಾನು ತೋರಿಸ್ತಾ ಇದ್ದೀನಿ. ನೀವು ಕೂಡ ಈ ರೀತಿ ಮಕ್ಕಳಿಗೆ ಮಾಡಿಕೊಡಿ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಇಷ್ಟ ಆಗೋದಕ್ಕಿಂತ ಶಕ್ತಿ ಇರುತ್ತೆ ಇದರಲ್ಲಿ. ಹಾಗಾಗಿ ನಾನು ಇದು ಈ ರೆಸಿಪಿನ ನಿಮಗೆ ತೋರಿಸ್ತಾ ಇರೋದು. ವಾರದಲ್ಲಿ ಒಂದೆರಡು ಸರ್ತಿ ಆದರೂ ಮಕ್ಕಳಿಗೆ ಮಾಡಿಕೊಡಿ, ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನೋಡಿ, ಇಲ್ಲಿ ಡಿಸೈನ್ ಇರೋದು ಮತ್ತು ಈ ಕಡೆ ಬಂದುಬಿಟ್ಟು ಪ್ಲೈನ್ ಇರೋದು ನಾನು ಚಕ್ಕೋಲಿದು ಸರ್ವ್ ಮಾಡಿ ತೋರಿಸಿದ್ದೀನಿ. ಎರಡು ರೆಸಿಪಿ ಒಂದೇ, ಆದರೆ ಡಿಸೈನ್ ಇರೋದು ಪ್ಲೈನ್ ಇರೋದು ಅಷ್ಟೇ ಡಿಫ್ರೆಂಟು. ಮಕ್ಕಳಿಗೆ ಯಾವ್ದು ಇಷ್ಟ ಆಗುತ್ತೋ ಆ ರೀತಿ ನೀವು ಮಾಡಿ ಕೊಡ್ಬೋದು. ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ವಿಡಿಯೋನ. ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದ.